ಅಲ್ಲ, ಟೈಮ್ ತಗೋ ತಗೋ, ಪರವಾಗಿಲ್ಲ.
ಅಖಂಡ ಭಾರತ ವಿನಾಯಕ ಮಹಾಸಭಾ, ಕೋಲಾರ SNR ಸರ್ಕಲ್ನಲ್ಲೇ ಈ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿರುತ್ತದೆ. ಮುಸ್ಸಂಜೆಯ ಚಂದ್ರನ ಅರಳುವಿಕೆಯ ಸಂಜೆಯಲ್ಲಿ ಈ ರಂಗೋಲಿ ಸ್ಪರ್ಧೆಯನ್ನು ಆಯೋಜಿಸಿರುತ್ತಾರೆ.
ತುಂಬಾ ಚೆನ್ನಾಗಿದೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಒಂದೊಂದು ರಂಗೋಲಿನೂ ಮಹಾ ಅದ್ಭುತ. ಇದೊಂದು ಅದೇ ಕಾಂತಾರ ಮೂವಿದು ದೈವ ನರ್ತಕಿಯ ರಂಗೋಲಿ ಇದು.
ಕಾಂತಾರ ಮೂವಿ ಅಲ್ವಾ?
ಇದು ವಿನಾಯಕನ ರಂಗೋಲಿ. ತುಂಬ ಚೆನ್ನಾಗಿದೆ ರಂಗೋಲಿಗಳು.
ಆಮೇಲೆ
ಹೆಂಗಂದರೆ ಸೂಪರಾಗೈತಪ್ಪ,
ಕಲೆಗೆ ಎಲ್ಲ.
ಅದು
ಸೆಂಟೆನ್ಸ್, ಸೆಂಟೆನ್ಸ್, ಸೆಂಟೆನ್ಸ್.
ನನಗಂತೂ ತುಂಬ ಇಷ್ಟ ಆಯಿತು. ಇದು ಏನು ಕಲೆ ಕಲೆ ಇದು ಎಲ್ಲ ಕಲೆ
ಇಲ್ಲ, ಆಮೇಲೆ ಆಮೇಲೆ ಕಡೆ ಡಿಸ್ಟರ್ಬ್ ಆಗ್ತಾನೆ ಬೇಡ.
ಕಲೆ, ಕಲೆಗೆ ಎಲ್ಲ ಕಲೆ.
ನನಗೂ ಅದೊಂದು ಅರ್ಥ ಆಗ್ತಿಲ್ಲ ನನಗೆ ಕೂಡ.
ಬದುಕಿಗಾಗ್ರಿ. ಏನೋ ಮಿಸ್ಟೇಕ್ ಆಗಿದೆ, ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಬಿಟ್ಟಾಕೋಣ.
ಕಲೆಗಾಗಿ ಎಲ್ಲ. ಇಲ್ಲ, ಬಾ, ಮಾಡಲಿ ಮಾಡಿ, ಡಿಸ್ಟರ್ಬ್ ಮಾಡ್ಬೇಡ.
ಒಟ್ಟಿನಲ್ಲಿ ರಂಗೋಲಿ ತುಂಬ ಚೆನ್ನಾಗಿದೆ.
ಬದುಕಿಗಾಗಿ ಅಣ್ಣ ಇದು.
ಇಲ್ಲ, ಬೇಡ, ಇಲ್ಲ, ಆಮೇಲೆ ಮಾಡೋಣ. ಪಾಪ ಡಿಸ್ಟರ್ಬ್ ಆಗ್ತಾನೆ ಅವ್ನು.
ಬದುಕಿಗಾಗಿ.
ನೋಡಿ, ಹಂಗೆ ನೋಡ್ತಾ ಇದ್ದರೆ ಹಂಗೆ ನೋಡಬೇಕು ಅನ್ಸುತ್ತೆ.
ಸಖತ್ತಾಗಿ ಮಾಡ್ತಾನ ಹುಡುಗನ.
ಇದರಲ್ಲಿ ಮೊದಲನೇ ಬಹುಮಾನ ವಾಷಿಂಗ್ ಮಿಷಿನಪ್ಪ, 30,000ದ 35,000ದ ವಾಷಿಂಗ್ ಮಿಷಿನು.
ನೀವೆಲ್ಲ ಹಾಕ್ಬೇಕಾಯ್ತು ಬಂದು, ಎಲ್ಲರೂ ಹಾಕ್ಬೋದಿತ್ತು, ಯಾರು ರೆಸ್ಟ್ರಿಕ್ಷನ್ ಇಲ್ಲ. ಎಲ್ಲರೂ ನಾನು ಕಲಿಬೇಕು ಮುಂದೆ ಮಾಡಕ್ಕೆ. ಹೆಂಗ್ ನಮ್ಮ ಈ ಸಂಸ್ಕೃತಿ ಹೋಗ್ಬಿಡ್ತದೆ ಅಂತ ಮಾಡ್ಸೋದು ಅಷ್ಟೇ ಇದು.
ಇವರು ಆಯೋಜಿಸಿದವರು ಇವರು ಓಂ ಚಲಪತಿಯವರು, ಓಂ ಚಲಪತಿ ಅಣ್ಣ.
ಇದು ಅಖಂಡ ಗಣಪತಿ ಅಲ್ಲಣ್ಣ?
ಅಖಂಡ ಭಾರತ ವಿನಾಯಕ ಮಹಾಸಭಾ, ವಿನಾಯಕ ಮಹಾಸಭಾ.
ಅಖಂಡ ಭಾರತ ನಾಯಕ ಮಹಾಸಭಾ.
ಇವರು ಒಬ್ಬ ಮುಖ್ಯಸ್ಥರು.
ಓಕೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಹೆಂಗೈತಂದರೆ ನೋಡಿ, ಇದಂತೂ ಮೀನಿಂಗ್ಫುಲ್ ರಂಗೋಲಿ.
ಎಸ್, ಇದು ಸೂಪರ್ ಆಗಿದೆ ಮೆಸೇಜ್.
ಒಂದು ವುಮೆನ್ ಪ್ರೊಟೆಕ್ಷನ್ ಬಗ್ಗೆ ಏನು ನಡೀತಾ ಇದೆ ಈಗ ಪ್ರಪಂಚದಲ್ಲಿ ಆ ರೀತಿ ಹಾಕಿದ್ದಾರೆ.
ಅಮ್ಮ, ಇನ್ನು 6 ಮಿನಿಟ್ಸ್ ಇದೆ, ಅಷ್ಟು ಗಾಬರಿ ಇಕ್ಕೋಬೇಡ್ರಿ.
ಮತ್ತು ಇದು ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಇಂಥ ಕಾರ್ಯಕ್ರಮಗಳನ್ನ ಬೆಂಬಲಿಸ್ಬೇಕು. ಗಣೇಶ ಉತ್ಸವಗಳಲ್ಲಿ ಬೆಳೆಸ್ಬೇಕು.
ಹ್ಮ್
ನಮ್ಮ ಸಂಸ್ಕೃತಿ, ನಮ್ಮ ಧರ್ಮನ ಪಾಲನೆ ಮಾಡಬೇಕು. ತುಂಬ ಚೆನ್ನಾಗೈತೆ.
ಹ್ಮ್ ಹ್ಮ್.
ಆಗ ಚೆನ್ನಾಗಿದೆಲ್ಲ ಒಂದಕ್ಕಿಂತ ಒಂದು.
ತುಂಬ ಡಿಸ್ಟರ್ಬೆನ್ಸು.
ಏನಣ್ಣ ಸೆಂಟೆನ್ಸ್ ಇದೆ?
ಕೈ ಕೈ ಕೃಷ್ಣಂ ಒಂದೇ,
ಶ್ರೀ ಸನಾತನ ಧರ್ಮ ಕಿ ಜೈ, ಶ್ರೀ
ಸೂಪರ್.
ಕೃಷ್ಣಂ ಒಂದೇ ಜಗದ್ಗುರು ಅಲ್ಲ ಅದು.
ಕೃಷ್ಣ ಒಂದೇ ಜಗದ್ಗುರು. ವಾವ್, ತುಂಬ ಚೆನ್ನಾಗಿದೆ ಲೈನು.
ಕೃಷ್ಣ ಕೃಷ್ಣಂ ಸೊನ್ನೆ ಹಾಕೊಡಮ್ಮ ಲಾಸ್ಟಲ್ಲಿ.
ಶ್ರೀ ಕೃಷ್ಣ ಒಂದೇ ಜಗತ್ತು.
ಹಾಕಮ್ಮ, ಆದ್ಮೇಲೆ ಹಾಕಮ್ಮ. ಹಾ, ಕೃಷ್ಣ ಅಲ್ಲ, ಕೃಷ್ಣ ಒಂದೇ ಅದು
ನಿಧಾನಕ್ಕೆ ಹಾಕಮ್ಮ.
ಇದು ತುಂಬ ಚೆನ್ನಾಗಿದೆ.
ಸಾಂಸ್ಕೃತಿಕ.
ಇದು ಕೃಷ್ಣನ್ ಕೊಳಲು, ವಾವ್, ಸೂಪರ್ ಆಗಿದೆ. ಸನಾತನ ಧರ್ಮ, ಶ್ರೀ ಜೈ ಕೃಷ್ಣ ಜಗದ್ಗುರು.
ಸೂಪರ್ ಆಗೈತಪ್ಪ ರಂಗೋಲಿ ಇದು. ನಮ್ಮ ಸಂಸ್ಕೃತಿನ ಉಳಿಸ್ಕೊಂಡು ಹೋಗ್ಬೇಕಂದ್ರೆ ಈ ಗಣೇಶ ಹಬ್ಬನೇ
ನೀವು ಒಂದೆಲ್ಲ ಚೆನ್ನಾಗಿ ಹೆಂಗೆ ಬಳಸ್ಕೊಡೋದು ನಾವು.
ಈಗಲೂ ಒಂಥರ
ಹಾಂ.
ಚೆನ್ನಾಗಿರುತ್ತೆ. ನಮ್ಮ ಸಂಸ್ಕೃತಿ ಉಳಿಬೇಕಾದ್ರೆ ಗಣೇಶ ಹಬ್ಬ ಮಾಡಲೇಬೇಕು, ಕೂರಿಸ್ಲೇಬೇಕು.
ಅಲ್ಲೊಬ್ಬ ಹುಡುಗ ಹಾಕಿದಾನೆ, ಸೂಪರ್ ಆಗಿದೆ ನೋಡಿ ಹೋಗಿ. ಅಲ್ಲಿ ಹುಡುಗನ ಹಾಕ್ತಾವಣ್ಣ, ಸೂಪರ್ ಆಗಿ ಹಾಕವನ. ಇದು ಕಾಂತಾರಮ್ಮ.
ಸಖತ್ತಾಗೈತೆ ಒಟ್ಟಿನಲ್ಲಿ.
ನಾನು ಹೇಳ್ತಾ ಇರೋದು ಬಾಧೆ ಬೀಳ್ಬೇಕು ಅಂತದ್ ನೋಡ್ರಿ.
ಹಾ ಹಾ
ಇದು ಜಲ್ದಿ ಹೊಡೆದ್ರು ಆರ್ಟಿಸ್ಟ್ ಹೊಡಿಯೋದು ನೋಡ್ಬೇಡ್ರಿ.
ಹಾ ಹಾ ಹಾ
ಅಲ್ಲಿ ಆರ್ಟಿಸ್ಟ್ ಹೊಡೋದು ನೋಡಿತಾ ಇದ್ದಾನೆ ಆರ್ಟಿಸ್ಟು ಅವ್ನು ಕಲೆ ಅದು ನೋಡಿ.
ಹಾ ಹಾ
ಇದು ಚಿಕ್ಕ ನೋಡಿ ಹುಡುಗನೇ
ಇದು ಮುಗ್ಗು ರಂಗೋಲಿ,
ಹುಡುಗ ಹುಡುಗ ಚುಕ್ಕೆ.
ಅವ್ನು ಚಿಕ್ಕ, ಅವನು ಶ್ರಮ
ಇದು ಚೆನ್ನಾಗಿದೆ,
ಹ್ಮ್ ಹ್ಮ್ ಸರ್.
ಶ್ರಮ ನೋಡೋ ಶ್ರಮ
నన్ను చూడే,
ಸೂಪರ್ ಆಗಿದೆ ಇದನ್ನು.
ನೋಡ್ರಿ.
నన్ను చూడబ్బా. అంగడి వచ్చేసి డైలాగులు కొడతాడు.
ಓಹೋ,
ఆరు జనాలు కొట్టి నీట్ కొడతాడు చూడు ఎట్లా.
ಹ್ಞೂ ಸೇಪಿಸಿದೆ ఎంత ఇన్వెస్ట్మెంట్ తక్కువ చేస్తామా?
మంచి పనే కదా నా చేస్తా ఉండేది.
ಎಲ್ಲ ಮುಗ್ಗು ಹಾಕೋಕ್ಕೆ ಟ್ಯಾಲೆಂಟ್ ಬೇಕು ರಂಗೋಲಿ ಹಾಕೋಕ್ಕೆ.
మాత్రం ఎవరు చేస్తారు?
ಮುಗ್ಗು ಅಂದರೆ ನಮ್ಮ ಹಳ್ಳಿ ಭಾಷೆಯಲ್ಲಿ ಮುಗ್ಗು
ಅಂಗಡಿ ಕ್ಲೋಸ್ ಮಾಡ್ಕೊಂಬಂದಣ.
ಅವ್ನು ಇರ್ತಾರ ಅಂಗಡಿಯಲ್ಲ.
ಅಂತೀವಿ, ಸಿಟಿದಲ್ಲಿ ರಂಗೋಲಿ ಅಂತೀವಿ.
ಇದಕ್ಕೆ ಫಿಲ್ ಮಾಡಬೇಕು, ಸಖತ್ತಾಗಿರ್ತಾ ಇತ್ತು.
ಎಷ್ಟು ಚುಕ್ಕಿ ಇಟ್ಟು ಎಷ್ಟು ದೊಡ್ಡದಾಗಿ ಮಾಡಿದಾರೋ.
ಫಿಲ್ ಮಾಡಿಲ್ಲ, ಅದು ಮಾಡಿದಾರೆ.
ನನಗಂತೂ ತುಂಬ ಇಷ್ಟ ಆಯ್ತಪ್ಪ ರಂಗೋಲಿ.
ಅದೇ ಹೇಳ್ತಾ ಇರೋದು, ಚೆನ್ನಾಗಿ ಮಾಡಿದಾರೆ. ಅದಕ್ಕೆ ಇದು ಕಲರ್ ಮಿಕ್ಸ್ ಆಗ್ಬೇಕು, ಅದಕ್ಕೆ ಸೂಪರ್ ಆಗಿರ್ತಾ ಇತ್ತು.
ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ.
ಕಲರ್ ಬಂದ್ರೆ ರಂಗೋಲಿ.
ವಾವ್, ತುಂಬ ಚೆನ್ನಾಗಿದೆ.
ಕೊನೆಯ ಒಂದು ನಿಮಿಷ ಮಾತ್ರ ಬಾಕಿ ಇದೆ.
ಅದು ಚೆನ್ನಾಗಿದೆ ಮುಗ್ಗು, ಕಲರ್ ಆಗ್ಬೇಕು.
ಒಂದು ನಿಮಿಷ. ನಮ್ಮ ಕಾರ್ಯಕರ್ತರು ಅಲ್ಲೆಲ್ಲ ಹೋಗ್ಬೇಕು, ಆ ರಂಗೋಲಿ ಹತ್ರ ಹೋಗಿ.
ಇಲ್ಲ ಅಣ್ಣ, ಓದೋಣ ಇದು.
ಇದು ನೋಡಿ ರಂಗೋಲಿ.
ಒಂದು ನಿಮಿಷ ಮಾತ್ರ ಬಾಕಿ ಇದೆ.
Very good.
ಈಗ ಒಂದು ನಿಮಿಷ ಆಗಿದ ತಕ್ಷಣ ಕ್ಲೋಸ್ ಮಾಡಕ್ ಹೇಳ್ಬೇಕು.
ಹಂಗೆ ಅಚ್ಚ ಕನ್ನಡ ಮಾತಾಡೋಕ್ಕೆ ಬರಲ್ಲ, ಏನೋ ಹಳ್ಳಿ ಭಾಷೆ ಸ್ವಲ್ಪ ಮಾತಾಡ್ತೀನಿ.
ಒಂದು ನಿಮಿಷ ನಂತರ ಸ್ವಲ್ಪ ಯಾರೋ ಮುಂದುವರಿಸ್ತಾ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ಬಿಡ್ತೀವಿ, ದಯವಿಟ್ಟು ನೋಡ್ಕೊಳ್ಳಿ.
ಆಗಲೇ ಪದಗಳು ಸ್ವಲ್ಪ ಉಲ್ಟಾ ಪುಲ್ಟಾ ಆಗ್ತಾ ಇರ್ತದೆ, ಅಡ್ಜಸ್ಟ್ ಮಾಡ್ಕೊಳ್ರೆ.
ಒಂದು ನಿಮಿಷ ಮಾತ್ರ ಬಾಕಿ ಇದೆ, ಕೊನೆಯ ಒಂದು ನಿಮಿಷ.
ಎಷ್ಟು ಚೆನ್ನಾಗಿದೆ ಇದು. ವಾವ್, ಹಿಂದೂ ರಾಷ್ಟ್ರ ದೇವೋಭವ.
ಹಿಂದೂ ರಾಷ್ಟ್ರ
ಒಂದು ಅವಧಿ, ಒಂದು ಗಂಟೆ ಅವಧಿಯ ಈ ಒಂದು ರಂಗೋಲಿ ಸ್ಪರ್ಧೆ.
ವಾವ್, ಸೂಪರು. ಇದು ಸಖತ್ತಾಗೈತೆ. ದೀಪಗಳ ಮುಗ್ಗ. ಹ್ಞೂ, ದೀಪಗಳ ಮುಗ್ಗೆ.
ಈ ಬಾರಿ ಬಹಳ ಅನೇಕ ರೀತಿಯ ಮೆಸೇಜ್ ಅನ್ನು ಕೊಡುವಂತ, ಹೆಣ್ಣು ಮಕ್ಕಳ ಮೆಸೇಜ್ ಅನ್ನು ಕೊಡುವಂತ ಒಂದು ರಂಗೋಲಿ ಸಹ ನೋಡಬಹುದು.
ಏನು ಶಿವಲಿಂಗ ಮೊಗ್ಗು, ಶಿವಲಿಂಗ ಮೊಗ್ಗು. ಓ, ಯಾರು ಇರೋ
ಚುಕ್ಕೆಗಳ ಮೂಲಕ ಬಣ್ಣಗಳನ್ನು ತುಂಬಿಸಿ ಅಲಂಕೃತವಾಗಿ ಮೂಡಿರುವಂತ ರಂಗೋಲಿ ಬಹಳ ಉತ್ತಮವಾಗಿದೆ ಈ ಬಾರಿ.
ಭಾರತಿನ ಯಾರೋ ಒಂದು ಹೆಸರು, ಶರತ್ತು. ಶರತ್ ಹೆಸರು, ಮುಗ್ಗ ಹೆಸರು, ದೀಪಗಳ ಮೊಗ್ಗು. ಇದನ್ನು ಕಣ್ಣು ತುಂಬ ಹಬ್ಬ ಈ ರೀತಿ ಆಯೋಜಿಸ್ತಾ ಇರಬೇಕು ಗಣೇಶನ ಮೂಲಕ.
ಇನ್ನೊಂದು ಟೈಮಿಂಗ್ಸ್, ಇನ್ನೊಂದು ನಿಮಿಷ ಕೊಡಲಿ.
ಸಖತ್ತಾಗೈತವ, ನನಗಂತೂ ಇಷ್ಟ ಆಯಿತು. ಮೈನಸ್ ನಾವು ಸ್ಟೇಜ್ ಹತ್ರಕ್ಕೆ ಬಂದ್ವಿ. ಅಖಂಡ ಭಾರತ ವಿನಾಯಕ ಮಹಾಸಭಾ. ಇದು SNR ವೃತ್ತ, ವಿವೇಕಾನಂದ ವೃತ್ತ ಅಂತ ಈಗ ಜನಗಳಿಗೆ ಗೊತ್ತಾಗಲ್ಲ. SNR circle ಅಂದರೆ, SNR hospital circle ಅಂದರೆ ಗೊತ್ತಾಗ್ತದೆ. ನಾಳೆ ಭಾನುವಾರ ಅಂದರೆ ಡೇಟ್ ಯಾವ 15ನೇ ತಾರೀಕು ನಾಳೆ ಗಣೇಶನ ಬಿಡ್ತಾರೆ 12 ಗಂಟೆಗೆ.
ಚೆನ್ನಾಗೈತೆ, ನಂಗಂತೂ ಇಷ್ಟ ಆಯ್ತು.
ಮಂಜಣ್ಣ, ಮಂಜಣ್ಣ, ಎಲ್ಲಿ ಮಂಜಣ್ಣ? ಲೈಟ್ ಅಂತೆ ಎಲ್ಲ ಆನ್ ಮಾಡೋದು.
ಎಲ್ಲ ರೋಡ್ನೆಲ್ಲ ಕ್ಲೀನ್ ಮಾಡಿ ನೀರು ಹಾಕಿ ರಂಗೋಲಿ ಹಾಕಕ್ಕೆ ಬಿಟ್ಟವ್ರೆ.
ಮಾಮೂಲು ಮಂಜು.
ಸಖತ್ತಾಗೈತೆ. ಮೊದಲನೇ ಬಹುಮಾನ ವಾಷಿಂಗ್ ಮಿಷಿನ್ ಅಂತ ಹೇಳ್ತಾವ್ರೆ. ಆಮೇಲೆ TV ಐತೆ, ಕುಕ್ಕರ್ಗಳಿವೆ, ಮತ್ತು ಸಮಾಧಾನಕರ ಬಹುಮಾನಗಳಿವೆ.
ಸ್ವಲ್ಪ ಸಾರ್ವಜನಿಕರು ಆ ರಸ್ತೆ ಕಡೆಯಿಂದ ಈ ಕಡೆ ಬಂದ್ಬಿಡ್ರಿ, ಹೇಳ್ತೀನಿ. ಆ ರಸ್ತೆ ಕಡೆ ಇರ್ಬೇಡ್ರಿ, ಈ ಕಡೆ ಬಿಡಿ ದಯವಿಟ್ಟು. ಯಾಕಂದ್ರೆ ವಾಹನಗಳು ಹೋಗ್ತಾ ಇದೆ, ಅವ್ರಿಗೂ ಅನುವು ಮಾಡ್ಕೊಡ್ಬೇಕು.
ಸಖತ್ತಾಗೈತಪ್ಪ.